ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಜನವರಿ ತಿಂಗಳ ಈ ಮಾಸ ಭವಿಷ್ಯ ಹೇಗಿದೆ ಈ ಕುಂಭರಾಶಿಯವರಿಗೆ ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀವು ವೀಕ್ಷಿಸಬಹುದು. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನೀವು ಈ ವಿಡಿಯೋಗೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಹೆಚ್ಚು ಹೆಚ್ಚಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಯಾರೆಲ್ಲ ಇದ್ದಾರೆ ಅವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಈ ಚಾನಲ್ನ ಏನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಯಾವ ಗ್ರಹಗಳು ಮುಂಚಿತವಾಗಿ ಅಂದರೆ ಬದಲಾವಣೆ ಆಗುತ್ತೆ, ಯಾವ ಗ್ರಹಗಳ ಸ್ಥಿತಿಗತಿಗಳು ಹೇಗಿದ್ದಾವೆ ಅನ್ನುವಂತಹ ಮಾಹಿತಿ ನೋಡೋಣ. ಅಂದರೆ ಮೊದಲನೆಯದಾಗಿ ನಾವು ಇಲ್ಲಿ ಹನ್ನೆರಡನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಈ ಮಕರ ರಾಶಿಗೆ ಶುಕ್ರ ಪ್ರವೇಶ ಮಾಡ್ತಾ ಇರೋದು. ಅದೇ ರೀತಿಯಾಗಿ ಹದಿನಾಲ್ಕನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತಾರಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮಕರ ರಾಶಿಗೆ ರವಿ ಪ್ರವೇಶ ಮಾಡ್ತಾ ಇರೋದು. ಅದನ್ನು ನಾವು ಈ ಮಕರ ಸಂಕ್ರಮಣ ಅಂತ ಹೇಳಿ ಹಬ್ಬವನ್ನಾಗಿ ಆಚರಣೆ ಮಾಡ್ತೀವಿ. ಈ ಸಂಕ್ರಾಂತಿ ಹಬ್ಬ ಇನ್ನೂ ಹದಿನೈದನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮಕರ ರಾಶಿಗೆ ಕುಜ ಪ್ರವೇಶ ಮಾಡ್ತಾ ಇರೋದು. ಮತ್ತು ಹದಿನೇಳನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತಾರಕ್ಕೆ ಬುಧ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇರೋದು. ಅಂದರೆ ಒಟ್ಟಾರೆ ಈ ಒಂದು ವಿಶೇಷವಾಗಿ ಮಕರ ರಾಶಿಯಲ್ಲಿ ಚತುರ್ಗ್ರಹ ಯೋಗ ಉಂಟಾಗ್ತಾ ಇದೆ. ಈ ತಿಂಗಳು ಈ ಚತುರ್ಗ್ರಹ ಯೋಗ ಉಂಟಾಗಿರೋದ್ರಿಂದಾಗಿ ನಿಮಗೆ ಹಲವಾರು ರೀತಿಯ ಲಾಭ ಮತ್ತು ನಷ್ಟಗಳು ಇರುತ್ತವೆ. ಏನು ಎತ್ತ, ಯಾವ ಯಾವ ವಿಚಾರಗಳಲ್ಲಿ ಎಚ್ಚರಿಕೆಯನ್ನು ನೀವು ವಹಿಸಬೇಕು ಮತ್ತು ಯಾವ ವಿಚಾರಗಳಲ್ಲಿ ಜಾಗ್ರತೆಯಾಗಿ ಇರಬೇಕು, ಯಾವ ವಿಚಾರಗಳು ನಮಗೆ ಅನುಕೂಲಕರವಾಗಿ ಇರುತ್ತವೆ ಅನ್ನುವಂತಹ ಮಾಹಿತಿ ನಿಮಗೆ ಈಗ ನೋಡ್ತಾ ಹೋಗಬಹುದು. ಈ ವರ್ಷದ ಮಕರ ಸಂಕ್ರಮಣದ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ. ಈ ರೈತಾಪಿ ವರ್ಗದವರಿಗೂ ಸಹ ಅವರು ಬೆಳೆದಂತಹ ಒಂದು ಬೆಳೆಯು ಈ ಕೈ ಕೆಸರಾದಂತಹ ಒಂದು ಶುಭ ದಿವಸ. ಅವರು ಬೆಳೆದಂತಹ ಒಂದು ಈ ಅದ್ಭುತವಾದ ಬೆಳೆಗಳಿಗೆ ಸಂಪೂರ್ಣವಾದಂತಹ ಬೆಲೆಯು ಸಿಕ್ಕಿ ಅವರು ಅಂದರೆ ಅವರು ಬೆಳೆದಿ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅವರ ಹೊಟ್ಟೆನೂ ತಣ್ಣಗಿರಬೇಕು, ಅವರು ಖುಷಿಯಾಗಿದ್ದರೆ ನಾವು ಕೂಡ ನೆಮ್ಮದಿಯಾಗಿ ಇರಬಹುದು.
ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ಳೋಣ. ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇರೋಣ. ಈ ನಾಡಿನ ಸಮಸ್ತ ಜನತೆಗೂ ಕೂಡ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ನಾವು ಈ ವಿಡಿಯೋವನ್ನು ಶುರು ಮಾಡೋಣ. ಯಾಕೆ ಅಂತಂದರೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಮಗೆ ಇದು ಒಂದು ಸಡಗರದ ಹಬ್ಬ ಅಂತಲೇ ಅನ್ಬಹುದು. ಈ ಜನವರಿಯಲ್ಲಿ ಯಾವ ರೀತಿ ಇಲ್ಲಿ ಫಲಾನುಫಲಗಳು ಇವೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಈ ಕುಂಭರಾಶಿಯಲ್ಲಿ ಹುಟ್ಟಿದಂತಹವರಿಗೆ ಕೆಲ ಸಂತೋಷದ ವಿಚಾರಗಳ ಜೊತೆಗೆ ಒಂದಷ್ಟು ಎಚ್ಚರಿಕೆಯ ವಿಚಾರಗಳನ್ನು ಸಹ ನೀವು ಗಮನಿಸಲೇಬೇಕು. ನಿಮ್ಮ ಸಪ್ತಮಾದಿಯಾಗಿರುವಂತಹ ಒಂದು ರವಿಯು ನೇರವಾಗಿ ನಿಮಗೆ ವ್ಯಯಸ್ಥಾನದ ಸಂಚಾರಕ್ಕೆ ಬರ್ತಾ ಇರೋದು. ಆದರೆ ಉತ್ತರೋತ್ತರ ರಾಶಿ ಆಗಿರುವುದರಿಂದಾಗಿ ಸಂಪೂರ್ಣವಾಗಿ ಕೆಡಕನ್ನಲ್ಲದೇ ಇದ್ದರೂ ಸ್ಥಾನ ಬಲಕ್ಕಾದರೂ ಸ್ವಲ್ಪ ಮಟ್ಟಿಗೆ ಕೌಟುಂಬಿಕ ವಿಚಾರದಲ್ಲಿ, ಈ ಸಂಸಾರದ ವಿಚಾರದಲ್ಲಿ ಏರುಪೇರುಗಳು, ಸಂಗಾತಿಯೊಟ್ಟಿಗೆ ವೈಮನಸ್ಯಗಳು, ಪ್ರೇಮಿಗಳಿಗೆ ಈ ಪ್ರೇಮ ವಿವಾಹಕ್ಕೆ ಅಡೆತಡೆಗಳು, ಶುಭ ಕಾರ್ಯಗಳಿಗೆ ತೊಂದರೆ ತಾಪತ್ರಗಳು ಬರತಕ್ಕಂಥದ್ದು, ಇನ್ನೇನು ಮುಗ್ದೇ ಹೋಯಿತು ಅನ್ನುವಂತಹ ವಿವಾಹದ ಸಂಬಂಧಗಳು ಸಹ ಕೆಲವೊಮ್ಮೆ ಕಿತ್ತು ಹೋಗುವ ಸಾಧ್ಯತೆಗಳು ಇದ್ದಾವೆ. ಜಾಗ್ರತೆಯಾಗಿ ಇರಿ. ಆದರೆ ಜೊತೆಗೆ ಹಣಕಾಸಿನ ವಿಚಾರದಲ್ಲೂ ಎಚ್ಚರಿಕೆಯ ಹೆಜ್ಜೆಗಳನ್ನು ಇಡಿ. ಒಳ್ಳೆಯ ರೀತಿಯಾದಂತಹ ಪ್ರಭಾವಗಳನ್ನು ಅನುಭವಿಸುವುದಕ್ಕೆ ಈ ಒಂದು ಶುಕ್ರ ಗ್ರಹವಾಗಲಿ, ಬುಧ ಗ್ರಹವಾಗಲಿ ಅಥವಾ ಈ ರವಿ ಗ್ರಹವಾಗಲಿ ಅವಕಾಶವನ್ನು ಕೊಡೋದಿಲ್ಲ. ಹಾಗಾಗಿ ತುಂಬ ಜಾಗ್ರತೆಯನ್ನು ಕುಂಭರಾಶಿಯವರು ಎದುರಿಸಬೇಕಾಗುತ್ತೆ ಮತ್ತು ಇಲ್ಲಿ ಜಾಗ್ರತೆಯಾಗಿ ಇರಿ. ಅಷ್ಟು ಮಾತ್ರ ಅಲ್ಲದೆ ನಿಮಗೆ ಈ ಒಂದು ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಎಚ್ಚರ ವಹಿಸಿ. ಗುರುವಿನ ಪ್ರಭಾವ ಚೆನ್ನಾಗಿದೆ. ಪಂಚಮದಲ್ಲಿ ಗುರು ಇರೋದು ಅಂತ ಹೇಳಿದ ಮಾತ್ರಕ್ಕೆ ಎಲ್ಲವೂ ನಿಮಗೆ ಅನುಗ್ರಹ ಚೆನ್ನಾಗಿ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಈ ಗುರುವಿನಿಂದ ಎಷ್ಟು ಒಳ್ಳೆಯದಾಗಬೇಕೋ ಗುರುಗ್ರಹದಿಂದ ಹಾಗೇ ಆಗುತ್ತೆ. ಅದರಲ್ಲಿ ಯಾರೂ ಸಹ ಒಂದು ತಪ್ಪನ್ನು ಎಣಿಕೆ ಮಾಡೋದು ಬೇಕಾಗಿಲ್ಲ. ಆದರೆ ಬೇರೆ ಗ್ರಹದ ಈ ಫಲಗಳನ್ನು ನಾವು ಸಹ ಗಮನಿಸಿದಂತಹ ಸಂದರ್ಭದಲ್ಲಿ ಬೇರೆ ಗ್ರಹಗಳಿಂದ ಉಂಟಾಗುವಂತಹ ಈ ಶುಭಾಶುಭ ಫಲಗಳನ್ನು ನೋಡಿದಾಗ ಸ್ವಲ್ಪ ಶನಿಯಿಂದ ಶುಭ, ರವಿಯಿಂದ ಮತ್ತು ಬುಧನಿಂದ, ಈ ಶುಕ್ರನಿಂದ ಶುಭ, ಕುಜನಿಂದ ಶುಭ, ಜಾಗ್ರತೆ. ಗುರುಬಲ ಹೊಂದಿದೆ. ಆದರೆ ಈ ಗುರುಬಲ ಏನು ಮಾಡುತ್ತಪ್ಪ ಅಂತ ಹೇಳಿದರೆ, ಏನೇ ಕಷ್ಟಗಳು ಬಂದರೂ, ಏನೇ ನಷ್ಟಗಳಾದರೂ, ಎಷ್ಟೇ ಸಂಕಷ್ಟಗಳ ದಾರಿ ಆದರೂ ಅದನ್ನು ದಾಟಿಕೊಂಡು ಹೋಗೋದಕ್ಕೆ ಗುರುಬಲ ನಿಮಗೆ ಒಂದು ಸಹಾಯ ಮಾಡುತ್ತೆ. ಈ ಒಂದು ಕಗ್ಗತ್ತಲಲ್ಲಿ ಒಂದು ಬೆಳಕಿನ ದೀಪ ಇದ್ದ ಹಾಗೆ ಬೆಳಕು ಹೇಗೆ ನಿಮಗೆ ಸಂಪೂರ್ಣವಾಗಿ ಅಲ್ಲದೇ ಇದ್ದರೂ, ಸ್ಪಷ್ಟವಾಗಿ ಅಲ್ಲದೇ ಇದ್ದರೂ, ನಷ್ಟವಾಗಿ ಅಲ್ಲದೇ ಇದ್ದರೂ ಏನೋ ಒಂದು ಕಾಣಿಸ್ತಿದೆಯಲ್ಲ ಬೆಳಕು ಅದು. ಹಾಗಾಗಿ ಕುಂಭರಾಶಿಯವರಿಗೆ ಈ ಒಂದು ತಿಂಗಳು ಸ್ವಲ್ಪ ಜಾಗ್ರತೆಯನ್ನು ವಹಿಸಲೇಬೇಕು. ಒಂದು ಸಲ ನಿಮ್ಮ ಜನ್ಮ ಜಾತಕವನ್ನು ಹತ್ತಿರದಲ್ಲಿ ಪರಿಶೀಲಿಸಿಕೊಳ್ಳಿ. ನಿಮ್ಮ ಜನ್ಮ ಜಾತಕದ ಅನ್ವಯ ಏನಾದರೂ ಈ ಶುಭ ರೀತಿಯಾದಂತಹ ಗ್ರಹದ ದಶಾಭುಕ್ತಿಗಳು ಏನಾದರೂ ನಡೀತಾ ಇದ್ದರೆ ಈ ಒಂದು ಫಲಾನುಫಲಗಳಲ್ಲಿ ನಿಮಗೆ ಒಂದು ಸ್ವಲ್ಪ ವ್ಯತ್ಯಾಸಗಳು ಅನ್ನೋದು ಉಂಟಾಗುತ್ತವೆ. ಒಳ್ಳೆಯ ರೀತಿಯ ದಶಾಭುಕ್ತಿಗಳು ಇದ್ದು ಒಳ್ಳೆ ರೀತಿಯಾದಂತಹ ಅಂತರ್ಭುಕ್ತಿಗಳು ನಡೀತಾ ಇದ್ದರೆ ಈ ರೀತಿಯಾದಂತಹ ಅಂದರೆ ಒಳ್ಳೆಯ ಯೋಗ ಫಲದ ಸಮಯ ನಿಮಗಾಗಿದ್ದರೆ, ಅಶುಭದಾಯಕವಾದಂತಹ ಸಮಯ ಗೋಚಾರದಲ್ಲಿ ಇದ್ದರೂ ನಿಮಗೆ ಅಂತಹ ತೊಂದರೆಗಳೇನು ಉಂಟಾಗುವುದೇ ಇಲ್ಲ. ಹೇಗಪ್ಪ ಈ ಜಾತಕ ತೋರಿಸಿಕೊಳ್ಳುವುದು ಅನ್ನುವಂಥ ಪ್ರಶ್ನೆ ನಿಮಗೆ. ಹಾಗಾಗಿ ನಿಮಗೆ ಹತ್ತಿರದಲ್ಲೇ ನಿಮ್ಮ ಯಾರಾದರೂ ಆತ್ಮೀಯರಿಗೆ ಏನಾದರೂ ಗೊತ್ತಿರುತ್ತೆ, ನೀವು ಅಕ್ಕಪಕ್ಕದವರಿಗೆ ಗೊತ್ತಿರುತ್ತೆ, ನಿಮಗೆ ಬೇಕಾದವರ ಸಹಾಯ ಪಡೆದುಕೊಂಡು ಹತ್ತಿರದಲ್ಲೇ ಹೋಗಿ ನಿಮ್ಮ ಜಾತಕವನ್ನು ಎರಡು ಸಾವಿರದ ಇಪ್ಪತ್ತಾರು ಈ ಜನವರಿ ತಿಂಗಳಲ್ಲಿ ಆದಷ್ಟು ನೀವು ಸಂಪೂರ್ಣವಾದ ಮಾಹಿತಿ ಅವರ ಹತ್ರ ನೀವು ಪಡೆಯಬಹುದು. ಮತ್ತು ಈ ಸಮಸ್ಯೆಗಳ ಬಗ್ಗೆ ವಿಮರ್ಶೆಯನ್ನು ಮಾಡಿಕೊಳ್ಳಬಹುದು. ಇನ್ನು ದಾನ ಧರ್ಮಗಳನ್ನು ಮಾಡತಕ್ಕಂತಹ ಮನಸ್ಸು ಯಥೇಚ್ಛವಾಗುತ್ತೆ. ಒಂದಷ್ಟು ಜನರಿಗೆ ದಾನ ಧರ್ಮವನ್ನು ಸಹ ಕೊಡುತ್ತೀರ, ಆದರೆ ಕೊಡತಕ್ಕಂಥದ್ದು ಯಾರಿಗೆ ಅನ್ನುವಂಥದ್ದನ್ನು ನೀವು ಯೋಚನೆ ಮಾಡಿಕೊಡಿ. ಸುಮ್ಮ ಸುಮ್ಮನೆ ಯಾರ್ಯಾರಿಗೋ ದಾನ ಧರ್ಮಗಳನ್ನು ಮಾಡಬಾರ್ದು. ಮತ್ತು ಒಳ್ಳೆಯ ರೀತಿಯಾಗಿ ನಾನು ಕೊಡ್ತೀನಿ, ನನ್ನ ಹತ್ತಿರ ಇದೆ, ಈ ರೀತಿಯಾಗಿ ಮಾಡೋಕ್ಕೆ ಹೋಗೋದು ಬೇಡ. ಇವತ್ತು ನೀವು ಈ ಅಪಾತ್ರರಿಗೆ ಕೊಟ್ಟರೆ ಸುಮ್ಮನೆ ನಾಳೆ ನಿಮಗೆ ಸಮಸ್ಯೆಗಳು ಅನ್ನೋದು ಉಂಟಾಗುತ್ತೆ. ಸ್ತ್ರೀಯಿಂದ ಒಂದು ಸ್ವಲ್ಪ ದೂರ ಇದ್ದು ಸ್ತ್ರೀಯರಿಗೆ ಏನಾದರೂ ನೀವು ಈ ಕೆಡುಕು ಮಾಡ್ತಾ ಇದ್ದರೆ ಅದು ಖಂಡಿತ ನಿಮಗೆ ಒಳ್ಳೆಯದೇ ಅಲ್ಲ. ಅದೆಲ್ಲ ಹೊರಗೆ ಬರತಕ್ಕಂತಹ ವಿಚಾರಗಳು ನಡೆದೇ ಬಿಡುತ್ತೆ. ಕುಂಭರಾಶಿಯಲ್ಲಿ ಹುಟ್ಟಿರತಕ್ಕಂತಹವರಿಗೆ ಸ್ತ್ರೀಯಿಂದ ಈ ಸಿರಿಯ ಸ್ತ್ರೀಗಾದರೂ ಆಗಬಹುದು, ಸ್ತ್ರೀಯಿಂದ ಪುರುಷನಿಗಾದರೂ ಆಗಬಹುದು. ಮತ್ತು ಈ ಸ್ತ್ರೀಯಿಂದ ಕಂಟಕಗಳು ಇದ್ದಾವೆ, ಜಾಗ್ರತೆ, ಎಚ್ಚರವಾಗಿ ಇರಿ. ಕುಂಭರಾಶಿಯಲ್ಲಿ ಹುಟ್ಟಿರತಕ್ಕಂತಹವರು ಪುಣ್ಯಕ್ಷೇತ್ರಗಳಾದ ಈ ಭೇಟಿ ನೀಡಿ. ಆದಷ್ಟು ನಿಮಗೆ ಪುಣ್ಯಕ್ಷೇತ್ರಗಳಿಗೆ ಹೋಗುವ ಯೋಗ ಕೂಡ ಇದೆ. ಮನಸ್ಸಿನಲ್ಲಿ ಏನೋ ಒಂದು ರೀತಿಯಾದಂತಹ ಒಂದು ಗೊಂದಲ, ತಾಪತ್ರಯಗಳು ನಿಮ್ಮನ್ನು ಕಾಡ್ತಾನೆ ಹೋಗ್ತಾ ಇರುತ್ತೆ.
ಬಹಳ ಚಿಂತೆ ನಿಮಗೆ, ಅಂದರೆ ಚಿಂತೆ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ಆದಷ್ಟು ನೀವು ಈ ದೇವಸ್ಥಾನಗಳಿಗೆ ಭೇಟಿ ನೀಡಿ ಸಂಪಾದನೆಯನ್ನು ಮಾಡಿಕೊಳ್ತೀರಿ, ನೆಮ್ಮದಿ ಸಂಪಾದನೆ ಮಾಡಿಕೊಳ್ಳಬಹುದು. ಬಹಳ ಕಠಿಣ ಆಗಬಹುದು ಈ ಒಂದು ತಿಂಗಳು. ಆದರೆ ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರತಕ್ಕಂತಹವರಿಗೆ ಈ ಹೊಲ, ಮನೆ, ಒಂದು ಸ್ಥಿರಾಸ್ತಿ ಖರೀದಿ, ಈ ದ್ರವ್ಯ ಲಾಭ, ಧನಲಾಭ ಎಲ್ಲ ಯೋಗಗಳು ಇದ್ದಾವೆ. ಆದರೆ ಒಂದೊಂದು ಹೆಜ್ಜೆಗಳನ್ನು ಇಡಬೇಕಾದ್ರೂ ಸಹ ನೀವು ಹತ್ತಾರು ಸಲ ಯೋಚನೆ ಮಾಡಿ ನೋವುಗಳನ್ನು ಅನುಭವಿಸಿಯೇ ಇಡತಕ್ಕಂಥದ್ದು ಹೆಜ್ಜೆನ. ಯಾವುದೂ ಸಹ ಸುಲಭವಾದಂತಹ ತುತ್ತು ನಿಮಗೆ ಈ ತಿಂಗಳು ಆಗಿಲ್ಲ. ಎಚ್ಚರಿಕೆಯ ಮೇಲೆ ಎಚ್ಚರಿಕೆಗಳನ್ನು ಅನುಭವಿಸಲೇಬೇಕು. ಹುಷಾರು, ಜಾಗ್ರತೆ. ನೀವು ಮುಂದೆ ಮುಂದಕ್ಕೆ ಏನೋ ಒಂದು ಹೋಗ್ತಾ ಇರ್ತೀರಿ, ಹಿಂದೆ ಉಳಿಯೋದೇ ಇಲ್ಲ. ಆದರೆ ಈ ಮುಂದೆ ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ಅಷ್ಟೇ ರೀತಿಯಾದಂತಹ ಸಮಸ್ಯೆಗಳು ನಿಮಗೆ ಬರ್ತಾ ಹೋಗ್ತಾ ಇರುತ್ತೆ. ಅದಕ್ಕೆ ನಾ ಹೇಳಿದ್ದು ಜಾಗ್ರತೆಯಾಗಿ ನೀವು ಈ ಹೆಜ್ಜೆಯನ್ನು ಇಡಿ. ಈ ರೀತಿಯಾಗಿ ಹಲವು ವಿಚಾರಗಳಲ್ಲಿ ವಿನಾಕಾರಣದೊಂದು ವೆಚ್ಚಗಳನ್ನು ಮಾಡೋದಕ್ಕೆ ಹೋಗೋದು ಬೇಡ. ಈ ಕೋರ್ಟ್ ಕಚೇರಿ ವ್ಯಾಜ್ಯಗಳಲ್ಲಿ ಅಪಜಯಗಳು ಅನ್ನೋದು ಉಂಟಾಗುತ್ತೆ. ಅಧಿಕವಾದಂತಹ ಖರ್ಚುಗಳು ಮಾಡೋದು, ಹಿತಶತ್ರುಗಳ ಕಾಟ ಅನ್ನೋದು ತಡೆಯೋಕ್ಕಾಗಲ್ಲ. ಈ ಗುಪ್ತ ಕಾರ್ಯಗಳಲ್ಲಿ ಒಂದಷ್ಟು ಧನ ನಷ್ಟಗಳನ್ನು ಮಾಡಿಕೊಳ್ತೀರಿ, ಹುಷಾರು. ನೌಕರಿಗೆ ಕೆಲಸದ ಸ್ಥಳದಲ್ಲಿ ಕೆಲಸದ ಒತ್ತಡಗಳು ಜಾಸ್ತಿ ಆಗುತ್ತೆ. ಆದರೆ ಪ್ರಮೋಷನ್ ಅನ್ನುವಂಥದ್ದು ಸಿಗುತ್ತೆ. ಈ ಪ್ರಮೋಷನ್ ಸಿಗುತ್ತೆ, ಕೆಲಸ ಕಾರ್ಯಗಳ ಒತ್ತಡ ಜಾಸ್ತಿ ಆಗುತ್ತೆ. ವ್ಯಾಪಾರದಲ್ಲಿ ಅತ್ಯಧಿಕವಾದ ಧನದ ಪ್ರಾಪ್ತಿ, ರೀ ಅದೇ ರೀತಿಯಲ್ಲೇ ಧನವನ್ನು ಕಳೆದುಕೊಳ್ಳತಕ್ಕಂತಹ ಸಾಧ್ಯತೆಯೂ ಸಹ ಇದೆ. ಅದಕ್ಕೆ ಹೇಳಿದ್ದು ಹುಷಾರು. ಈ ಒಂದು ಕುಂಭರಾಶಿಯವರ ಜನವರಿ ಮಾಹಿತಿಯಲ್ಲಿ ಒಂದಷ್ಟು ಶುಭ ಕೂಡ ಇದೆ, ಈ ಒಂದಷ್ಟು ಅಶುಭ ಫಲಗಳು ಇದ್ದಾವೆ. ಈ ಒಂದು ಅಶುಭ ಫಲಗಳ ನಿವಾರಣೆಗಾಗಿ ಪರಿಹಾರ ಏನಪ್ಪ ಅಂತ ಹೇಳಿದರೆ, ಈ ಸಾಮಾಜಿಕ ಪರಿಹಾರ ಅಂದಾಗ ಪ್ರಕೃತಿಯನ್ನು ಉಳಿಸಿ, ಪ್ರಕೃತಿಯನ್ನು ಬೆಳೆಸಿ, ಇನ್ನಿತರ ಜೀವ ಜಂತುಗಳಿಗೆ ಒಂದಿಷ್ಟು ಆಸರೆಯಾಗಿರಿ. ಮುಂದಿನ ಪೀಳಿಗೆಯ ಉಸಿರು ಚೆನ್ನಾಗಿ ಬೇಕಂದರೆ ಹಿಂದೆ ಹಸಿರನ್ನು ಉಳಿಸಲೇಬೇಕು. ಹಸಿರನ್ನು ಉಳಿಸಿಕೊಳ್ಳುವುದರ ಬಗ್ಗೆ ನೀವು ತುಂಬಾ ಜಾಗೃತರಾಗಿರಿ. ನಿಮ್ಮ ಸುತ್ತಮುತ್ತ ಇರುವಂತಹ ಉದ್ಯಾನವನಗಳಲ್ಲಿ ಒಂದೊಂದು ಹಣ್ಣಿನ ಗಿಡಗಳನ್ನು, ಹಣ್ಣಿನ ಗಿಡ ಅಂತಲೇ ಅಲ್ಲ, ನಿಮಗೆ ಯಾವುದು ಸಾಧ್ಯವಾಗುತ್ತೆ ಆ ಗಿಡಗಳನ್ನು ನೆಡಿ, ಪೋಷಣೆಯನ್ನು ಮಾಡಿ. ಅದರಿಂದ ಮುಂದಿನ ದಿನಮಾನಗಳಲ್ಲಿ ನೀವು ನೆಟ್ಟು ಬೆಳೆಸಿದಂತಹ ಗಿಡ ಮರವಾಗಿ ನಾಲ್ಕಾರು ಈ ಪಕ್ಷಿ ಪ್ರಾಣಿಗಳಿಗೆ ಆಸರೆಯನ್ನು, ಆಹಾರವನ್ನು ನಿಮ್ಮೆಲ್ಲರಿಗೂ ಈ ತುಂಬಾ ಒಳ್ಳೆಯದಾಗುತ್ತೆ. ಈ ಪ್ರಾಣವಾಯುವನ್ನು ಕೊಡುವುದನ್ನು ನೀವೇ ನೋಡಿ ಸಂತೋಷ ಪಡಬಹುದು. ಪ್ರಕೃತಿಯನ್ನು ಉಳಿಸಿದ್ದ, ಪಕ್ಷಿಗಳನ್ನು ಉಳಿಸಿದ್ದಕ್ಕೆ, ಪಶುಗಳನ್ನು ಕಾಪಾಡಿದ್ದಕ್ಕೆ ಪಶುಪತಿನಾಥನೇ ನಿಮ್ಮನ್ನು ಅರಸಿ ಹಾರೈಸುತ್ತಾನೆ, ಶುಭವಾಗಲಿ ಅಂತ. ಸಾಮಾಜಿಕ ಪರಿಹಾರದ ನಂತರದಲ್ಲಿ ಆಧ್ಯಾತ್ಮಿಕ ಪರಿಹಾರ. ಈ ಆಧ್ಯಾತ್ಮಿಕ ಪರಿಹಾರ ಅಂತ ಬಂದಾಗ ನೀವು ಈ ಮಾಡಿಕೊಳ್ಳಬಹುದಾದ ಏನಪ್ಪ ಅಂತ ಅಂದರೆ, ಈ ನರಸಿಂಹಾಷ್ಟಕ ಸ್ತೋತ್ರದ ಪಠಣವನ್ನು ಪ್ರತಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಮಾಡ್ತಾ ಬನ್ನಿ. ನರಸಿಂಹ, ಈ ಉಗ್ರ ನರಸಿಂಹ ದೇವರ ಕೃಪೆಗೆ ಪಾತ್ರರಾಗಿ ಈ ನರಸಿಂಹಾಷ್ಟಕದ ಈ ಪಠಣದಿಂದ, ಅಂದರೆ ನೀವು ಪಠಿಸಿದ ಯೋಗದಿಂದ, ನರಸಿಂಹ ದೇವರ ಪೂಜೆಯಿಂದ ಬಹಳಷ್ಟು ಅನುಕೂಲತೆಗಳನ್ನು ಪಡೆದುಕೊಳ್ತೀರಿ. ಆದಷ್ಟು ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರು ನೀವು ಈ ವರ್ಷಕ್ಕೆ ದೂರ ಇದ್ದರೆ ಒಂದು ಸರಿ, ಇಲ್ಲಾಂದರೆ ಹತ್ತಿರವಿದ್ದರೆ ವರ್ಷಕ್ಕೆ ಎರಡು ಬಾರಿಯಾದರೂ ಹೋಗಿ ಪೂಜೆಯನ್ನು ಸಲ್ಲಿಸಿ ಬನ್ನಿ. ನಿಮಗೆ ಯಾವುದೇ ತರಹದ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ದರೂ ಅದು ನಿಮಗೆ ನಿವಾರಣೆಯಾಗಿ ತುಂಬಾ ಶುಭ ಆಗುತ್ತೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆದಷ್ಟು ಎಚ್ಚರಿಕೆಯಿಂದ ನೀವು ಜೀವನ ಮಾಡಬೇಕು. ಜಾಗ್ರತೆಯಿಂದ ಮುಂದಿನ ಹೆಜ್ಜೆಯನ್ನು ಹತ್ತಾರು ಸಲ ಯೋಚನೆ ಮಾಡಿ ಇದನ್ನು ಮಾಡಬೇಕು ಮಾಡಬಾರ್ದು ಅನ್ನೋದು ಯೋಚನೆಯಿಂದ ನೀವು ಕಾಲನ್ನು ಮುಂದೆ ಇಡಿ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.